ಯೇಸುವಿಗೆ ಸ್ತೋತ್ರ. ಇಂದು 28 ನವೆಂಬರ್ 2025. ಎಲ್ಲರಿಗೂ ಶುಭ ಮುಂಜಾನೆ. ಈ ದಿನದ ಧ್ಯಾನ ಭಾಗ ಪೇತ್ರನು ಬರೆದ ಮೊದಲನೆಯ ಪತ್ರಿಕೆ 4ನೇ ಅಧ್ಯಾಯದ 16ನೇ ವಾಕ್ಯ. ಆದರೆ ಕ್ರೈಸ್ತನಾಗಿ ಬಾಧೆಪಟ್ಟರೆ ಅವನು ನಾಚಿಕೆ ಪಡದೆ ಆ ಹೆಸರಿನಿಂದಲೇ ದೇವರನ್ನು ಘನಪಡಿಸಲಿ. ಸೇವಕರು ಅಥವಾ ಮನೆ ಕೆಲಸದವರು ನಡೆದುಕೊಳ್ಳಬೇಕಾದ ವಿಧದ ಕುರಿತಾಗಿ ಪೇತ್ರನು 1 ಪೇತ್ರ 2ನೇ ಅಧ್ಯಾಯದ 18ರಿಂದ 20 ವಾಕ್ಯಗಳಲ್ಲಿ ವಿವರಿಸಿ ಬರೆದಿರುವಂಥದ್ದನ್ನು ನೋಡುತ್ತೇವೆ. ಅಲ್ಲಿ ಬರೆದಿರುವಂಥದ್ದು, ಸೇವಕರು ತಮ್ಮ ಯಜಮಾನರಿಗೆ ಅಧೀನರಾಗಿಯೂ ವಿಧೇಯರಾಗಿಯೂ ಇರಬೇಕು ಎಂಬುದಾಗಿ. ಅದರ 19 ಮತ್ತು 20 ವಾಕ್ಯಗಳಲ್ಲಿ ಕ್ರೈಸ್ತರಾದ ಸೇವಕರು ಅಕ್ರೈಸ್ತರಾದ ತಮ್ಮ ಯಜಮಾನರಿಂದ ಅನ್ಯಾಯವಾಗಿ ಬಾಧೆ ಪಡುವವರಾಗಿದ್ದರೆ ದೇವರು ಎಲ್ಲವನ್ನು ನೋಡುತ್ತಾನೆಂದು ಅರಿತು ಆ ಕಷ್ಟವನ್ನು ಸಹಿಸಿಕೊಂಡರೆ ಅದು ದೇವರ ಮುಂದೆ ಮೆಚ್ಚುಗೆಯಾಗಿದೆ. ತಪ್ಪು ಮಾಡಿ ಗುದ್ದು ತಿನ್ನುವುದರಲ್ಲಿ ಅದರಲ್ಲಿ ನೀವು ತಾಳ್ಮೆಯನ್ನು ಪ್ರದರ್ಶಿಸಿದರೆ ಯಾವ ಪ್ರಯೋಜನವೂ ಇಲ್ಲ. ಅಪೊಸ್ತಲರನ್ನು ದೇವಾಲಯದ ಅಧಿಕಾರಿಗಳು, ಮಹಾಯಾಜಕರು ಹಿಡಿಸಿ ಅವರನ್ನು ಹೊಡೆಸಿದಾಗ ಯಹೂದ್ಯರ ಶಿಕ್ಷೆ ಅನ್ನುವಂಥದ್ದು 39 ಚಡಿಯೇಟುಗಳು. ಅವರು ಯೇಸುವಿನ ಹೆಸರಿನ ನಿಮಿತ್ತ ಅವಮಾನ ಪಡುವುದಕ್ಕೆ ಯೋಗ್ಯರೆನಿಸಿಕೊಂಡೆವೆಂದು ಸಂತೋಷಿಸುತ್ತಾ ಹೊರಟು ಹೋದರು. ಅಪೊಸ್ತಲರ ಕೃತ್ಯ 5ನೇ ಅಧ್ಯಾಯದ 40ರಿಂದ 42 ವಾಕ್ಯ. ಯೇಸು ಕ್ರಿಸ್ತನ ಹಿಂಬಾಲಕರು ಒಬ್ಬ ಅಪರಾಧಿಯಾಗಿ ಅಲ್ಲ, ಬದಲಾಗಿ ಕ್ರೈಸ್ತನಾಗಿ ಪೀಡೆಯನ್ನು ಅಥವಾ ಬಾಧೆಯನ್ನು ಅನುಭವಿಸಿದರೆ ಅದು ನಾಚಿಕೆಗೇಡಿನ ಸಂಗತಿಯಲ್ಲ. ಪೇತ್ರನು ಇಲ್ಲಿ ಬಳಸಿರುವಂತಹ ಗ್ರೀಕ್ ಪದ ಅನ್ನುವಂಥದ್ದು ಕ್ರಿಸ್ಟಿಯೋನೋಸ್. ಕ್ರೈಸ್ತರು ಎಂಬ ಹೆಸರು ಮೊದಲು ಅನ್ಯ ಜನರು ಯೇಸುವಿನ ಹಿಂಬಾಲಕರಿಗೆ ನೀಡಿದ ಹೆಸರಾಗಿತ್ತು. ಅಪೊಸ್ತಲರ ಕೃತ್ಯ 15ನೇ ಅಧ್ಯಾಯದಲ್ಲಿ ಯೆರೂಸಲೇಮಿನಲ್ಲಿ ನಡೆದ ವಾದ ಪ್ರತಿವಾದಗಳ ನಂತರ ಅಪೊಸ್ತಲರು ಅನ್ಯಜನರು ಕ್ರಿಸ್ತನನ್ನು ಅಂಗೀಕರಿಸಿದ ನಂತರ ಕೆಲವು ಪ್ರಾಥಮಿಕ ನಿಯಮಗಳನ್ನು, ಅಂದರೆ ಒಂದು, ವಿಗ್ರಹಕ್ಕೆ ನೈವೇದ್ಯ ಮಾಡಿದ್ದನ್ನು, ಕುತ್ತಿಗೆ ಹಿಸುಕಿ ಕೊಂದದನ್ನು ತಿನ್ನಬಾರದು ಎಂಬುದಾಗಿಯೂ, ಎರಡು, ಆದರವನ್ನು ಮಾಡಬಾರದು ಎಂಬುದಾಗಿ, ಮೂರನೇದಾಗಿ ರಕ್ತವನ್ನು ಆಹಾರವಾಗಿ ಸೇವಿಸಬಾರದು ಎಂಬ ಈ ನಿಯಮಗಳನ್ನು ಪಾಲಿಸಬೇಕೆಂದು ಹೇಳಿದಾಗ ಅನ್ಯ ಜನರಿಂದ ಕ್ರಿಸ್ತನನ್ನು ಅಂಗೀಕರಿಸಿದವರು ಇದನ್ನು ಪಾಲಿಸುವಂತವರಾದರು. ಬಹುಶಃ ಯೇಸು ಕ್ರಿಸ್ತನನ್ನು ಅಂಗೀಕರಿಸಿದ ಜನರು ತಮ್ಮ ಹಳೆಯ ಆಚಾರವನ್ನು ಆಚರಿಸದೇ ಇರುವುದನ್ನು ಕಂಡಾಗ ಅವರನ್ನು ಅಪಹಾಸ್ಯಪಡಿಸುವ ಸಲುವಾಗಿ ಕ್ರೈಸ್ತರು ಎಂಬ ಹೆಸರನ್ನು ಬಳಸಿರಬಹುದು. ಪೇತ್ರನು ಪೀಡನೆಯನ್ನು ಅನುಭವಿಸುತ್ತಿರುವ ದೇವಜನರಿಗೆ ಪ್ರಬೋಧಿಸುವಂಥದ್ದು, ಅನ್ಯರು ನಿಮ್ಮನ್ನು ಅವಮಾನಿಸಲು ಕ್ರೈಸ್ತರು ಎಂದು ಕರೆಯುವುದಾದರೆ ಅದಕ್ಕೆ ನಾಚಿಕೆ ಪಡದೆ ಇದೇ ಹೆಸರಿನ ಮೂಲಕ ಯೇಸು ಕ್ರಿಸ್ತನಿಗೆ ಸ್ತುತಿಯುಂಟಾಗುವ ರೀತಿಯಲ್ಲಿ ನೀವು ಬದುಕುವವರಾಗಿರಿ. ಯೇಸುವಿನ ಸಂಗಡ 3.5 ವರ್ಷ ಸಂಚರಿಸಿದ್ದ ಇದೇ ಪೇತ್ರನು ಯೇಸುವನ್ನು ಶಿಲುಬೆಗೆ ಹಾಕುವುದಕ್ಕಿಂತ ಮುಂಚಿತವಾಗಿ 3 ಸಾರಿ ನಾನು ಅವನನ್ನು ಅರಿಯನೆಂದು ಆಣೆ ಮಾಡಿ ಹೇಳಿದನು. ಲೂಕನು ಬರೆದ ಸುವಾರ್ತೆ 22ನೇ ಅಧ್ಯಾಯದ 54ರಿಂದ 62 ವಾಕ್ಯಗಳಲ್ಲಿ ಹಾಗೂ ಇತರೆ ಸುವಾರ್ತೆಗಳಲ್ಲಿ ಇದನ್ನು ಬರೆದಿರುವಂಥದ್ದನ್ನು ಕಾಣುತ್ತೇವೆ. ಆದರೆ ನಂತರ ಮನಂ ತಿರುಗಿದ ಪೇತ್ರನು ಪೀಡನೆಯನ್ನು ಅನುಭವಿಸುತ್ತಿರುವ ದೇವಜನರಿಗೆ ಪ್ರಬೋಧಿಸುವಂಥದ್ದು, ಕ್ರೈಸ್ತನಾಗಿ ಬಾಧೆಪಟ್ಟರೆ ನೀವು ಅದಕ್ಕೆ ನಾಚಿಕೆ ಪಡಬೇಡಿ. ಲೂಕನು ಬರೆದ ಸುವಾರ್ತೆ 9ನೇ ಅಧ್ಯಾಯದ 26ನೇ ವಾಕ್ಯದಲ್ಲಿ ಯೇಸು ಹೇಳಿರುವಂಥದ್ದು, ಯಾವನು ನನಗೂ ನನ್ನ ಮಾತುಗಳಿಗೂ ನಾಚಿಕೊಳ್ಳುತ್ತಾನೋ ಅವನಿಗೆ ಮನುಷ್ಯಕುಮಾರನು ತನಗೂ ತನ್ನ ತಂದೆಗೂ ಪರಿಶುದ್ಧ ದೂತರಿಗೂ ಇರುವ ಪ್ರಭಾವದೊಡನೆ ಬರುವಾಗ ನಾಚಿಕೊಳ್ಳುವನು. ಪ್ರಿಯರೇ, ಕ್ರೈಸ್ತರೆಂಬ ನಾಮಾಂಕಿತವನ್ನು ಪಡೆದುಕೊಂಡಿರುವ ನಾವುಗಳು ಆ ನಾಮದ ನಿಮಿತ್ತವಾಗಿ ನಾಚಿಕೆ ಪಡದೆ ಆ ನಾಮದ ಮೂಲಕ ಯೇಸು ಕ್ರಿಸ್ತನನ್ನು ಘನಪಡಿಸುವಂತವರಾಗಿರುವ ಈ ಮುಂಜಾನೆಯಲ್ಲಿ ಸರ್ವಶಕ್ತನಾದ ದೇವರು ಈ ಅಧ್ಯಯನದ ಮೂಲಕ ನಿಮ್ಮನ್ನು ಆಶೀರ್ವದಿಸಲಿ.